ಅಂದ್ರ ಯಾರ್ಯಾರ ಆತ್ಮೀಯ ಗೆಳೆಯರಾಗಿದ್ರಂದ್ರ ಆನೆ, ಕರಡಿ, ಜಿಂಕೆ, ಮೊಲ ಆತ್ಮೀಯ ಗೆಳೆಯರಾಗಿರ್ತಾರ ಅವ್ರ.
ಆನೆ, ಕರಡಿ, ಮೊಲ.
ಈಗ ಒಂದ್ ದಿವ್ಸ ಏನ ಎಲ್ಲಾ ಒಟ್ಟಿಗೆ ತಿರ್ಗ್ಯಾಡ ಟೈಮ್ ಒಳಗ ಜಿಂಕೆ ಹೇಳ್ತೈತಿ, ಮೊಲ ಎಲ್ಲೋ ಆಟ ಆಡಲು ಹೋಗಿತ್ತೇನೋ. ಅಂದ್ರ ಜಿಂಕೆ ಹೇಳ್ತೈತಿ, ಮೊಲ ಎಲ್ಲೋ ಆಟ ಆಡಕ್ ಹೋಗಿತ್ತೇನೋ ಅಂತ ಹೇಳಿ. ಯಾವ್ದು ಹೇಳ್ತೈತಿ? ಜಿಂಕೆ ಹೇಳ್ತೈತಿ.
ಜಿಂಕೆ.
ಕರಡಿ ಇಲ್ಲ, ಅದು ಬೇರೆ ಏನೋ ಕೆಲಸದಲ್ಲಿ ಇತ್ತ ಅನ್ಸುತ್ತೆ. ಅಂದ್ರ ಅದು ಬೇರೆ ಏನೋ ಕೆಲಸದಲ್ಲಿ ಇತ್ತು ಅನ್ಸುತ್ತೆ. ಅಂದ್ರ ಮೊಲ ಎಲ್ಲಿ ಹೋಗಿಲ್ಲ, ಅದೇನೋ ಬೇರೆ ಕೆಲಸದೊಳಗ ಐತಿ ಅಂತ ಹೇಳಿ ಯಾವ್ದು ಹೇಳ್ತೈತಿ? ಕರಡಿ ಹೇಳ್ತೈತಿ.
ಕರಡಿ.
ಆಮೇಲೆ ಎಲ್ಲವೂ, ಎಲ್ಲ ಅಂದ್ರೆ ಯಾವ್ಯಾವ ಇಲ್ಲಿ? ಆನಿ, ಕರಡಿ, ಜಿಂಕೆ, ಮೊಲ ಎಲ್ಲ ಏನ್ ಹೇಳ್ತಾವ ಅಂದ್ರ, ನೀನೇ ಹೇಳಿ ಬಿಡು ಮೊಲ, ಯಾಕೆ ತಡವಾಗಿ ಬಂದೆ ಅಂತ. ಅಂದ್ರ ನೀನ ಹೇಳ್ಬಿಡು ಮೊಲ, ಎಲ್ಲ ನಾವು ಏನೇನೋ ಗೆಸ್ ಮಾಡತ್ತಿದೀವು, ನೀನ ಹೇಳ್ಬಿಡು ಯಾಕೆ ಲೇಟ್ ಮಾಡಿ ಬಂದಿ ಅಂತ ಹೇಳಿ ಎಲ್ಲ ಕೂಡ ಕೇಳ್ತಾವ. ಅವಾಗ ಮೊಲ ಹೇಳ್ತೈತಿ, ಹೇಳ್ತೀನಿ ಕೇಳಿ, ನನಗೆ ಬಹಳ ದಿನಗಳ ಹಿಂದೆ ಒಂದು ಆಲೋಚನೆ ಬಂದಿತ್ತು. ಮೊಲ ಏನ್ ಹೇಳ್ತೈತಿ? ಬಹಳ ದಿನಗಳ ಹಿಂದನೆ ನನಗೊಂದ ಆಲೋಚನೆ ಬಂದಿತ್ತು ಅಂತ ಹೇಳ್ತೈತಿ. ಅದು ಇವತ್ತು ಬೆಳಗ್ಗೆಯಿಂದ ತುಂಬಾ ಕಾಡುತ್ತಿತ್ತು. ಅದೇನೆಂದರೆ, ಮನುಷ್ಯನಿಗೆ ನಮ್ಮ ವಿಷಯಗಳು ತಿಳಿಯುತ್ತದೆ, ಆದರೆ ನಮಗೆಲ್ಲ ನಾಡಿನಲ್ಲಿ ಏನೇನಾಗುತ್ತೆ ಎಂಬ ವಿಷಯವೇ ತಿಳಿಯುವುದಿಲ್ಲ. ಆದ್ದರಿಂದ ನಾವೆಲ್ಲ ಇನ್ನೂ ಹಿಂದೆ ಇದ್ದೇವೆ ಅನಿಸುತ್ತದೆ. ನಮಗೂ ಎಲ್ಲಾ ವಿಷಯಗಳು ತಿಳಿಯುವ ಹಾಗಿದ್ದರೆ ಎಷ್ಟು ಚಂದ ಇರುತ್ತಿತ್ತು ಅಲ್ವಾ? ಯಾವ ಹೇಳ್ತೈತಿದ? ಮೊಲ ಹೇಳ್ತೈತಿ. ಮೊಲ ಬರುವಾಗ ಏನ್ ಮಾಡಿತ್ತು? ತಡಮಡೆ ಬಂದಿತ್ತದ. ಆಮೇಲೆ ಏನ್ ಹೇಳ್ತೈತಿ ಅಂದ್ರ, ಅದ ನಮ್ಗೊಂದ್ ವಿಚಾರ ಹೊಳದೈತಿ ಅಂತ ಹೇಳ್ತೈತಿ. ಏನದು ಅಂತ ಎಲ್ಲ ಕೇಳ್ತಾವು. ಅವಾಗ ಏನ್ ಹೇಳ್ತೈತಿ ಅಂದ್ರ, ಅದ ಮನುಷ್ಯರಿಗೆ ಮಾತ್ರ ನಾವು ಪ್ರಾಣಿಗಳ ಎಲ್ಲಾ ಈ ಟಿವಿ ಒಳಗ್ ನೋಡ್ತಾರ ಅವ್ರು, ಆದ್ರೆ ನಮಗ್ ಮನುಷ್ಯರು ಏನೇನ್ ಮಾಡ್ತಾರ ನಾಡಿನೊಳಗ ಅದೇನು ನಮ್ಗ್ ಗೊತ್ತಾಗುದಿಲ್ಲ ಅಂತ ಹೇಳಿ ಮೊಲ ಹೇಳ್ತೈತಿ. ನಾವು ಮನುಷ್ಯರು ಏನೇನ್ ಮಾಡ್ತಾರ ನಾವು ಕೂತ ಇಲ್ಲೇ ಕೂತ್ ನೋಡ್ರೆ ಎಷ್ಟ್ ಚಂದ ಇರ್ತೈತ್ಲಾ ಅಂತ ಹೇಳಿ ಮೊಲ ಹೇಳ್ತೈತಿ. ಆನೆ, ನೀನು ಹೇಳುವ ಮಾತು ನಿಜಾನೇ. ಅಂದ್ರೆ ನೀ ಏನ್ ಹೇಳ್ತಿದ್ದಿಲ್ಲ ಇದು ನಿಜ ಐತಿ ಅಂತ ಹೇಳಿ ಆನೆ ಹೇಳ್ತೈತಿ. ಆ ಮಾತಿಗೆ ಜಿಂಕೆ ಏನ್ ಹೇಳ್ತೈತಿ ಅಂದ್ರ, ನಾನು ಈಗಲೇ ನಾಡಿಗೆ ಹೋಗಿ ಅಲ್ಲಿ ದಿನನಿತ್ಯ ನಡೆಯೋ ವಿಷಯಗಳನ್ನು ತಿಳಿದು ಬರಲೇ? ಜಿಂಕೆ ಏನ್ ಹೇಳ್ತೈತಿ? ನಾನು ದಿವ್ಸ ನಾಡಿಗೆ ಹೋಗಿ ಅಲ್ಲಿ ಮನುಷ್ಯರೆಲ್ಲ ಏನೇನ್ ಮಾಡ್ತಾರೋ ನೋಡ್ ಬರ್ಲೆ ಹೋಗಿ ಅಂತ ಹೇಳಿ ಯಾವ್ದು ಹೇಳ್ತೈತಿ? ಜಿಂಕೆ ಹೇಳ್ತೈತಿ. ಮೊಲ ಹೇಳ್ತೈತಿ, ಅಯ್ಯೋ ನಾವು ಅಲ್ಲಿಗೆ ಹೋಗಿ ತರೋದಲ್ಲ, ನಮ್ಮ ಬಳಿಯೇ ವಿಷಯ ಬರಬೇಕು. ನಾವ್ ವಿಷಯ ಅಲ್ಲಿ ಹೋಗಿ ಬಂದು ತಿಳ್ಕೊಳ್ಳೋದಲ್ಲ, ಇಲ್ಲೇ ನಾವು ಕೂತಲ್ಲೇನ ಮನುಷ್ಯರದೆಲ್ಲ ವಿಷಯ ನಮಗ್ ತಿಳಿಬೇಕು, ಹಂಗಿರ್ಬೇಕು ಅಂತ ಹೇಳಿ ಮೊಲ ಹೇಳ್ತೈತಿ. ಉಳಿದ ಪ್ರಾಣಿಗಳು ಅದು ಹೇಗೆ ಸಾಧ್ಯ, ಅದ್ ಹೆಂಗ್ ಸಾಧ್ಯತಿ ಅಂತ ಕೇಳ್ತಾವ. ಮನುಷ್ಯರೆಲ್ಲ TV ಒಳಗ್ ನಮ್ನೆಲ್ಲ ನೋಡ್ತಾವು, ಆದ್ರೆ ನಾವ್ ಹೆಂಗ್ ನೋಡೋದು, ಅದ್ ಹೆಂಗ್ ಸಾಧ್ಯತಿ ಅಂತ ಹೇಳಿ ಯಾವ್ದು ಹೇಳ್ತೈತಿ? ಮೊಲ ಹೇಳ್ತೈತಿ. ಕರಡಿ, ಬಹಳ ಹಿಂದೆ ನಾವು ನಾಡಿಗೆ ಪ್ರವಾಸಕ್ಕೆ ಹೋಗಿದ್ದೆವು. ಅಲ್ಲಿ ಆ ಮನುಷ್ಯ ಕೆಲವೆಡೆ ಅದೇನೋ ಒಂದು ಪೆಟ್ಟಿಗೆಯನ್ನು ಕಿವಿಗೆ ಹಿಡಿದುಕೊಂಡು ಏನೇನೋ ಪೆಟ್ಟಿಗೆಯೊಳಗಿಂದ ಯಾರೋ ಮಾತನಾಡುತ್ತಿದ್ದರು. ಕರಡಿ ಏನ್ ಹೇಳ್ತೈತಂದ್ರ, ಬಹಳ ದಿವಸಗಳ ಹಿಂದ ನಾವ್ ಎಲ್ಲಾರು ಪ್ರವಾಸ ಹೋದಾಗ ಅಲ್ಲಿ ಮನುಷ್ಯ ಒಬ್ಬ ಕಿವಿಗೆ ಏನೋ ಒಂದ್ ಹಿಡ್ಕೊಂಡ್ ಕೂತಿದ್ದ. ಅದ್ರೊಳಗ ಒಂದ್ ಪೆಟ್ಟಿಗೆ ಗತ್ಲೆ ಇತ್ತದು. ಅದ್ರೊಳಗಿಂದ ಯಾರೋ ಮಾತಾಡ್ತಿದ್ರು ಅಂತ ಹೇಳಿ ಯಾವ್ದು ಹೇಳ್ತೈತಿ? ಕರಡಿ ಹೇಳ್ತೈತಿ. ಅಂದ್ರೆ ಏನ್ ಇರ್ಬೋದ್ ಅದ? ಕಿವಿ ಹಿಂಗ್ ಹಿಡ್ಕೊಂಡ ಕೇಳ್ತಿದ್ದಂದ್ರ ಏನ್ ಇರ್ಬೋದ್ ಅದ?
ಮೊಬೈಲ್.
ಈಗ ಮೊಬೈಲ್ ಬರ್ತೈತಿ, ಆದ್ರ ರೇಡಿಯೋದೊಳಗ ಮೊದಲು ಏನ್ ಮಾಡ್ತಿದ್ವಿ ನಾವು?
ಪೆಟ್ಟಿ.
ಕೇಳಿಸ್ಕೊತಿದ್ವಿ ಅಷ್ಟೇ, ಚಿತ್ರ ನೋಡ್ಲಕ್ ಆಗ್ತಿದ್ದಿದ್ದಿಲ್ಲ. ಎಲ್ಲೆಲ್ಲಿ ಏನೇನ್ ನಡ್ದೈತಿ ಮೂಲೆ ಮೂಲೆ ಒಳಗ, ಜಗತ್ತಿನ ಮೂಲೆ ಮೂಲೆ ಒಳಗ ಎಲ್ಲಾ ಏನೇನ್ ನಡ್ದದನ್ನ ತಿಳಿಸ್ಕೊಡ್ತಿತ್ತದ ರೇಡಿಯೋ. ಚಿತ್ರ ನೋಡ್ಲಕ್ ಆಗ್ತಿದ್ದಿಲ್ಲ ಅಷ್ಟೇ, ಆದ್ರೆ ಕೇಳಿಸ್ಕೊಳಕ್ ಆಗ್ತಿತ್ತು. ಅದನ್ನ ಅವು ಮಾತಾಡ್ಲತ್ತಾವ. ಚೌಕ ಪೆಟ್ಟಿಗೆ ಗತಿ ಇತ್ತು, ಅದು ಕಿವಿಗೆ ಹಿಡ್ಕೊಂಡ ಏನೋ ಕೇಳಿಸ್ಕೊತಿದ್ದ ಮನುಷ್ಯ ಅಂತ ಹೇಳಿ ಇವೆಲ್ಲ ಮಾತಾಡ್ಕೊಳತ್ತಾವ. ಎಲ್ಲವೂ ಹೌದಾ ಅದಾವ. ಎಲ್ಲಾ ಪ್ರಾಣಿಗಳೇನದಾವು ಹೌದಾ ಅದಾವ. ಕರಡಿ, ನಾವು ಅದೇನು ಅಂತ ವಿಚಾರಿಸಿದಾಗ ಇದು ಪೆಟ್ಟಿಗೆ ಅಲ್ಲ, ರೇಡಿಯೋ ಅಂತ ಹೇಳಿದರು. ಈ ಪ್ರಾಣಿಗಳು ರೇಡಿಯೋ ನೋಡಿ ಹೀಗೆ ಆಶ್ಚರ್ಯ ಪಡ್ತಾವಲ್ಲ, ಇನ್ನು TV ನೋಡಿದ್ರೆ ಅಷ್ಟೇ ಅಂತಿದ್ರು ಅಂತ ಮನುಷ್ಯರಿಗೆ ಕೇಳಿದಾಗ, ಏನು ಅಂತ ಕೇಳಿದಾಗ ರೇಡಿಯೋ ಅಂತ ಮನುಷ್ಯ ಹೇಳ್ತಾರ ಅವ್ರಿಗೆ, ಪ್ರಾಣಿಗಳಿಗೆ. ಈ ಪ್ರಾಣಿಗಳಿಗೆ ರೇಡಿಯೋ ಹೇಳೋಣ ಎಷ್ಟು ಖುಷಿ ಪಡ್ಲಾತಾರು, ಈ TV ನೋಡಿದ್ರೆ ಎಷ್ಟು ಖುಷಿ ಪಡ್ತಾವಲ್ಲ ಪ್ರಾಣಿಗಳು ಅಂತ ಹೇಳಿ ಮನುಷ್ಯರ ಅಂದದ್ದ ಅವ್ರು ಕೇಳ್ಸ್ಕೊಂಡಿರ್ತಾವ ಪ್ರಾಣಿಗಳು. ಅವಾಗ ಎಲ್ಲವೂ ರೇಡಿಯೋ TV ಏನಿದೆಲ್ಲ, ಎಲ್ಲಾ ಈ ಪ್ರಾಣಿಗಳೇನದಾವು ರೇಡಿಯೋ TV ಏನಿದೆಲ್ಲ ಕನ್ಫ್ಯೂಸ್ ಆಗಿರ್ತೈತಿ, ಒಂದೊಂದು ಗೊತ್ತಿರೋದಿಲ್ಲ. ಕರಡಿ, ರೇಡಿಯೋ ಮತ್ತು TV ಸಮೂಹ ಮಾಧ್ಯಮದ ಸಾಧನಗಳು. ರೇಡಿಯೋದಲ್ಲಿ ಎಲ್ಲೋ ದೂರ ಮಾತನಾಡುವ ಧ್ವನಿ ಕೇಳಿಸಿದರೆ ಟಿವಿಯಲ್ಲಿ ಮಾತನಾಡುವವರ ಧ್ವನಿಯ ಜೊತೆಗೆ ಅವರನ್ನು ನೋಡಬಹುದಂತೆ. ಅವಾಗ ಕರಡಿ ಏನ್ ಹೇಳ್ತೈತಿ? ರೇಡಿಯೋದೊಳಗ ನಾವು ದೂರಿನ ವಿಷಯಗಳನ್ನ ತಿಳ್ಕೊಬಹುದಷ್ಟೇ ಕೇಳಿ, ಆದ್ರೆ TV ಒಳಗ ನಾವು ಕೇಳೋದ್ರ ಜೊತೆಗೆ ನಾವು ನೋಡ್ಬೋದು ಅಂತ ಹೇಳಿ ಕರಡಿ ಹೇಳ್ತೈತಿ. ಅವು ಏನವ? TV, radio ಸಮೂಹ ಮಾಧ್ಯಮಗಳು. ಏನ್ ಹೇಳ್ರಿ?
ಸಮುದ್ರ ಮಾಧ್ಯಮ.
ಸಮೂಹ ಮಾಧ್ಯಮಗಳು.
ಸಮುದ್ರ ಮಾಧ್ಯಮ.
ಮಾಧ್ಯಮಗಳಂತ ಎದಕ್ಕಂತೀವಿ ಅಂದ್ರ ದೂರಿನ ಮಾಹಿತಿ ಎಲ್ಲ ನಮ್ಗೆ ಕೊಡ್ತಾವಿಲ್ಲ, ಅವಕ್ಕ ಸಮೂಹ ಮಾಧ್ಯಮಗಳು ಅಂತ ಹೇಳ್ತೇವೆ.
ಹಾ ರೀ.
ಜಿಂಕೆ, ಅಬ್ಬಬ್ಬ ಕೇಳೋಕೆ ಹೀಗಿದೆಯಲ್ಲ. ಜಿಂಕೆ ಏನ್ ಮಾಡ್ತೈತಿ? ಅಬ್ಬಬ್ಬ ಕೇಳೋಕೆ ಹೀಗಿದೆಯಲ್ಲ ಅಂತೈತಿ. ಮೊಲ, ನನಗೂ ಅದೇ ಆಶ್ಚರ್ಯ. ಮೊನ್ನೆ ಆಟ ಆಡ್ತಾ ಆಡ್ತಾ ತಪ್ಪಿಸಿಕೊಂಡು ಪಕ್ಕದ ಊರಿಗೆ ಹೋಗಿದ್ದೆ. ಅಲ್ಲಿ ತುಂಬಾ ಮಕ್ಕಳು ಆಟ ಆಡುತ್ತಿದ್ದರು. ನಾನು ಪೊದೆಯ ಬಳಿ ಕುಳಿತು ನೋಡ್ತಾ ಇದ್ದೆ. ಮೊಲ ಏನ್ ಮಾಡ್ತೈತಂದ್ರ, ನಾಡಿಗೆ ಬಂದಾಗ ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಿರ್ತಾವ. ಅದನ್ನ ನೋಡ್ಕೋತ ಈ ಮೊಲ ಏನ್ ಮಾಡ್ತೈತಂದ್ರ ಒಂದ ಕಂಟಿ ಅಂತಲ್ಲಿ ಮಲಿಗೆ ಕೂತ್ ನೋಡ್ತಿರ್ತೈತಿ ಮೊಲ.
ಎಲ್ಲವೂ ಎಲ್ಲಾ ಪ್ರಾಣಿಗಳು ಆಮೇಲೆ ಏನಾಗ್ತಾವ, ಆಮೇಲೆ ಕೇಳ್ತಾವ ಎಲ್ಲ. ಮೊಲ ಮಕ್ಕಳೆಲ್ಲ ಮಾತಾಡ್ತಿದ್ರು. ಟಿವಿಯಲ್ಲಿ ಒಳ್ಳೊಳ್ಳೆಯ ಕಾರ್ಯಕ್ರಮಗಳು ಬರುತ್ತವೆ. ಆಟ, ಸಂಗೀತ, ವಾರ್ತೆ, ಸ್ಥಳ ಪುರಾಣ, ನಾಟಕ, ಕಲೆ, ಚಲನಚಿತ್ರ. ಅಷ್ಟೇ ಯಾಕೆ, ಮಕ್ಕಳ ಪಾಠವೂ ಬರುತ್ತದೆ. ಅವಾಗ ಮಕ್ಕಳು ಏನ್ ಮಾತಾಡ್ತಿದ್ರಂದ್ರ, ಇದ್ ಮೊಲ ಕೇಳಿಸ್ಕೊತಿರ್ತೈತಿಲ್ಲ, ಮಕ್ಕಳು ಏನ್ ಮಾತಾಡ್ತಿದ್ರಂದ್ರ, ಟಿವಿ ಒಳಗ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬರ್ತಾವು, ಧಾರಾವಾಹಿಗಳು, ಸಂಗೀತ, ವಾರ್ತೆ, ನಾಟಕ, ಕಲೆ ಇವೆಲ್ಲ ಬರ್ತಾವು ಅಂತ ಹೇಳಿ ಒಂದ್ಕೊಂದ್ ಮಕ್ಕಳು ಮಾತಾಡ್ಕೊತಿರ್ತಾವ. ಅದನ್ನ ಕಂಟಿ ಮರಿ ನಿಂತ ಯಾವ್ದು ಕೇಳಿಸ್ಕೊತಿರ್ತೈತಿ?
ಮೊಲ.
ಮೊಲ ಕೇಳಿಸ್ಕೊತಿರ್ತೈತಿ. ಟಿವಿ ಒಳಗೆ ಯಾವ ಕಾರ್ಯಕ್ರಮ ಬರ್ತಾವು?
ಧಾರಾವಾಹಿ.
ವಾರ್ತೆ, ಟಿವಿ ಕಾರ್ಯಕ್ರಮಗಳು ಯಾವ್ಯಾವ ಅಂತ ಹೇಳ್ತಿದ್ದದ? ಕಲೆ, ವಾರ್ತೆ, ಆಮೇಲೆ ಸಂಗೀತ,
ಸಂಗೀತ.
ಚಲನಚಿತ್ರ
ಚಲನಚಿತ್ರ.
ಚಲನಚಿತ್ರ ಮತ್ತೆ ಮಕ್ಕಳ ಪಾಠ. ಮಕ್ಕಳ ಪಾಠ ಎಲ್ಲವೂ ಕೂಡ ಟಿವಿ ಒಳಗ್ ಬರ್ತಾವು ಅಂತ ಹೇಳಿ ಮಕ್ಕಳೆಲ್ಲ ಮಾತಾಡ್ಕೊತಿರ್ತಾರೆ. ಅದು ಮೊಲ ಏನ್ ಮಾಡ್ತಿರ್ತೈತಿ? ಕಂಟಿ ಮರಿಗೆ ನಿಂತ್ಕೊಂಡ್ ಕೇಳ್ತಿರ್ತೈತಿ. ಆನೆ, ಹೌದಾ, ಅದೇನೋ ಸರಿ, ಆದರೆ ಈಗ ನಾವು ಏನು ಮಾಡೋಣ ಅಂತೀಯ? ಆನೆ ಅಂತೈತಿ, ಇದನ್ನೆಲ್ಲ ನೀ ಹೇಳತ್ತಿಲ್ಲ, ಈಗ ನಾವು ಏನ್ ಮಾಡೋಣ ಅಂತೀ ಅಂತ ಕೇಳ್ತೈತಿ. ಅವಾಗ ಮೊಲ ಹೇಳ್ತೈತಿ, ನಾವೆಲ್ಲ ಒಟ್ಟಾಗಿ ಮೃಗರಾಜನಾದ ಸಿಂಹದ ಬಳಿಗೆ ಹೋಗಿ ನಮ್ಮ ಕಾಡಿಗೂ ಒಂದು ಟಿವಿಯನ್ನು ತರುವಂತೆ ಕೇಳೋಣ. ಆಗ ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಟಿವಿ ನೋಡುತ್ತಾ ಮನರಂಜನೆ ಪಡೆಯುತ್ತಾ ಸಂತೋಷದಿಂದ ಬದುಕಬಹುದು. ಅವಾಗ ಎಲ್ಲಾ ಪ್ರಾಣಿಗಳು ಏನ್ ಮಾತಾಡ್ಕೋತಾವ ಅಂದ್ರ, ನಾವೆಲ್ಲ ಮೊಲ ಏನ್ ಹೇಳ್ತೈತಿ, ನಾವೆಲ್ಲ ಒಟ್ಟಿಗೆ ಸೇರಿ ಮೃಗರಾಜ, ಮೃಗರಾಜ ಯಾರು? ಸಿಂಹ. ಮೃಗರಾಜನ ಹಂತಲ್ಲಿ ಹೋಗೋಣ, ಅಲ್ಲಿ ಹೋಗಿ ನಮ್ಮ ಕಾಡಿಗೂ ಒಂದ ಟಿವಿ ತರೋನು ಅಂತ ಹೇಳಿ ಮೃಗರಾಜ ನಾವೆಲ್ಲಾರು ಕೇಳೋನು. ಅವಾಗ ನಾವು ಇಲ್ಲೇ ಕಾಡಿನೊಳಗ ಕುಂತ ಏನ್ ಮಾಡ್ಬೋದು, ಟಿವಿ ನೋಡ್ಬೋದ್ಲಾ ಅಂತ ಹೇಳಿ ಯಾರು ಉಪಾಯ ಕೊಡ್ತಾರ ಇದನ್ನ? ಯಾರು ಹೇಳ್ತಾರು? ಮೊಲ ಹೇಳ್ತೈತಿ. ಎಲ್ಲ ಪ್ರಾಣಿಗಳು ಒಟ್ಟಾಗಿ ಕಾಡಿನ ರಾಜನ ಬಳಿ ಬಂದವು. ಎಲ್ಲಾ ಪ್ರಾಣಿಗಳು ಒಟ್ಟಾಗಿ ಏನ್ ಮಾಡ್ತಾವು? ಕಾಡಿನ ರಾಜನಾದಂತ ಸಿಂಹದ ಹತ್ರ ಬರ್ತಾವ. ಸಿಂಹ, ಏನು ಗಜರಾಯ, ಎಲ್ಲರೂ ಒಟ್ಟಾಗಿ ಬಂದಿದ್ದೀರಿ? ಸಿಂಹ ಏನ್ ಹೇಳ್ತೈತಂದ್ರ, ಏನ್ ಗಜರಾಜ, ಗಜರಾಜ ಅಂದ್ರೆ ಯಾರಿಲ್ಲಿ? ಆನೆ. ಆನೆಗೆ ನಾವ್ ಏನಂತ ಕರಿತೀವಿ? ಗಜ ಅಂತ ಕರಿತೀವಿ. ಗಜರಾಜ ಏನು ಎಲ್ಲರೂ ಹಿಂಗ್ ಒಟ್ಟಿಗೆ ಬಂದಿರ್ಲ ಅಂತ ಹೇಳಿ ಯಾವ್ದು ಕೇಳ್ತೈತಿ?
ಸಿಂಹ.
ಸಿಂಹ ಕೇಳ್ತೈತಿ.
ಆನೆ, ಮೃಗರಾಜ, ಅದು ನಮ್ಮ ಕಾಡಿಗೆ ಒಂದು ದೊಡ್ಡ ಟಿವಿಯನ್ನು ತರೋಣ. ಅದರಲ್ಲಿ ಆಟ ಪಾಠ, ಸಂಗೀತ, ಕಲೆ, ನಾಟಕ, ಚಲನಚಿತ್ರ ಅಷ್ಟೇ ಅಲ್ಲ, ದಿನನಿತ್ಯದ ವಾರ್ತೆಯೂ ಬರುತ್ತದೆ. ಆನಿ ಏನ್ ಹೇಳ್ತೈತ್ರಿ ಮೃಗರಾಜಗ? ನಮ್ಮ ಕಾಡಿಗೆ ಒಂದ TV ತರೋಣ, ಅದ್ರಲ್ಲಿ ಕುಂತ ನಾವ್ ಎಲ್ಲಾರು ಏನ್ ಮಾಡ್ಬೋದು, ಆಟ ನೋಡ್ಬೋದು, ಸಂಗೀತ ಕೇಳ್ಬೋದು, ಆಮೇಲೆ ಚಲನಚಿತ್ರಗಳನ್ನ ನೋಡ್ಬೋದು, ಅದಕ್ಕ ವಾರ್ತೆ ಕೇಳ್ಬೋದು. ಅದಕ್ಕಾಗಿ ನಮ್ಮ ಕಾಡಿಗೂ ಒಂದ TV ತರೋಣ ಅಂತ ಹೇಳಿ ಯಾರು ಒಪ್ಪಿಗೆ ತಗೋತಾವು? ಮೃಗರಾಜನ ಒಪ್ಪಿಗೆಯನ್ನು ತಗೋತಾವು. ಎಲ್ಲವೂ ಮನುಷ್ಯರು ನಮ್ಮ ಬಗ್ಗೆ ತಿಳಿಯುವ ಹಾಗೆ ನಾವು ಅವರ ಬಗ್ಗೆ ತಿಳಿದು ಸುರಕ್ಷಿತವಾಗಿ ಬದುಕಬಹುದಲ್ಲವೇ ಮೃಗರಾಜ? ಎಲ್ಲಾ ಸೇರಿ ಏನ್ ಹೇಳ್ತಾವು? ಮನುಷ್ಯ ಹೆಂಗ್ ಕುಂತಲ್ಲನ TV ಒಳಗೆ ಎಲ್ಲಾನು ಮೂಲೆ ಮೂಲೆಯಲ್ಲಿರುವಂತ ಸುದ್ದಿಯನ್ನು ಕೇಳ್ತಾರಲ್ಲ, ಅದೇ ತರ ನಾವು ಎಲ್ಲಾ ಕಡೆ ಸುದ್ದಿಯನ್ನ ಇಲ್ಲೇ ಕುಂತಲ್ಲೇನ ತಿಳ್ಕೊಬಹುದು ಅಂತ ಹೇಳಿ ಎಲ್ಲಾ ಪ್ರಾಣಿಗಳು ಮೃಗರಾಜ ಹೇಳ್ತಾವ. ಸಿಂಹ ಆಗಲಿ ಆಗಲಿ ಅಂತ ಒಪ್ಪಿಗೆ ಕೊಡ್ತೈತಿ ಸಿಂಹ. ಎಲ್ಲಾ ಪ್ರಾಣಿಗಳು ಓ ಅಂತ ಹೇಳಿ ಏನ್ ಮಾಡ್ತಾವು? ಖುಷಿ ಆಗ್ಬಿಡ್ತೈತಿ. ಎಲ್ಲಾ ಪ್ರಾಣಿಗಳಿಗೆ ಏನಾಗ್ತೈತಿ? ಖುಷಿ ಆಗ್ಬಿಡ್ತೈತಿ. ಓ ಅಂತ ಹೇಳಿ ಜಿಗಾಡಕ್ ಸ್ಟಾರ್ಟ್ ಮಾಡ್ತಾವ. ಸಿಂಹ ನಾಡಿನಿಂದ ಟಿವಿಯನ್ನು ತರಲು ಆನೆ, ಕರಡಿ, ಚಿರತೆ ಜೊತೆಗೆ ನಾನು ಬರುತ್ತೇನೆ. ಸಿಂಹ ಏನ್ ಹೇಳ್ತೈತಿ? ಟಿವಿಯನ್ನ ತರ್ಲಾಕ ಹೋಗುನು, ಯಾರ್ಯಾರು ಬರೋದಂದ್ರ TV ತರ್ಲಾಕ ಆನಿ, ಕರಡಿ, ಚಿರತೆ ಬರ್ಲಿ, ಜೊತೆಗೆ ನಾನು ಬರ್ತೇನೆ ಅಂತ ಹೇಳಿ ಯಾವ್ದು ಹೇಳ್ತೈತಿ? ಸಿಂಹ ಹೇಳ್ತೈತಿ. ಒಂದೊಳ್ಳೆಯ ದೊಡ್ಡ ಟಿವಿಯನ್ನು ತರೋಣ. ನಾಳೆಯಿಂದ ಕಾಡಿನ ಎಲ್ಲಾ ಪ್ರಾಣಿಗಳಿಗೂ ಮನರಂಜನೆಯ ಹಬ್ಬವೋ ಹಬ್ಬ. ಆದರೆ ಒಂದು ಷರತ್ತು, ಎಲ್ಲರೂ ನಮಗೆ ಅವಶ್ಯಕ ಮತ್ತು ಉತ್ತಮವಾದ ಕಾರ್ಯಕ್ರಮಗಳನ್ನು ಮಾತ್ರ ನೋಡೋಣ. ಅದೇನ್ ಒಂದ್ ಷರತ್ ಹಾಕ್ತೈತಿ ಸಿಂಹ, ಒಂದ್ ಷರತ್ ಹಾಕ್ತೈತಿ. ಏನ್ ಹಾಕ್ತೈತಿ ಅಂದ್ರ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾತ್ರ ನಾವ್ ನೋಡುದು ಅಂತ ಹೇಳಿ ಒಂದ್ ಷರತ್ ಹಾಕ್ತೈತಿ. ಎಲ್ಲಾ ಪ್ರಾಣಿಗಳು ಏನ್ ಹೇಳ್ತಾವ? ಮೃಗರಾಜನಿಗೆ ಜಯವಾಗಲಿ ಅಂತ ಹೇಳಿ ಜೈಕಾರ ಹಾಕ್ಲತ್ತಾವ. ಮೃಗರಾಜನಿಗೆ ಜಯವಾಗಲಿ ಅಂತ ಹೇಳಿ ಖುಷಿ ಆಗ್ಬಿಡ್ತೈತಿ ಎಲ್ಲಾ ಪ್ರಾಣಿಗಳಿಗೆ. ಮೃಗರಾಜ TV ತರ್ಲಕ್ ಒಪ್ಕೊಂಡನಿಲ್ಲ, ಅದಕ್ಕ ಎಲ್ಲಾ ಪ್ರಾಣಿಗಳಿಗೆ ಏನಾಗ್ಬಿಡ್ತೈತಿ? ಖುಷಿ ಆಗ್ಬಿಡ್ತೈತಿ. ಹಾ, ತೀರ್ಥ ಪಾಠ. ಪ್ರಶ್ನೆ ಕೇಳಿ ಪಾಠ ಬರುವಂತಾವು ಹೇಳ್ತೀರಿ? ಎಷ್ಟು ಪಾಠ ತಿಳಿದೈತಿ ನೋಡೋಣ. ಕಾಡಿನ ರಾಜ ಯಾರು? ಮೃಗರಾಜ ಯಾರು?
ಸಿಂಹ.
ಮೊಲ ಯಾಕೆ ಲೇಟ್ ಆಗಿ ಬಂತು? ಹಾ, ಯಾರು ಹೇಳ್ತೀರಿ? ಮೊಲ ಯಾಕೆ ಲೇಟ್ ಆಗಿ ಬಂತು? ಅದು ಏನ್ ವಿಚಾರ ಮಾಡ್ಕೊಂಡ್ ಕೂತಿತ್ ಮೊಲ?
ಏನೋ ದೂರಂದಿ ವಿಚಾರ.
ನಾವು ಮನುಷ್ಯರ ತರ ಇಲ್ಲೇ ಕುತ್ಕೊಂಡ ಎಲ್ಲಾ ಸುದ್ದಿಗಳನ್ನ ಹೆಂಗ್ ನಾವ್ ತಿಳ್ಕೊಬಹುದು ಅಂತೇಳಿ ಮೊಲ ವಿಚಾರ ಮಾಡ್ಕೊಂಡ್ ಕೂತಿರ್ತೈತಿ.
ನಾವು.
ಅದಕ್ಕ ಈ ಗುಂಪೊಳಗ್ ಜಾಯಿನ್ ಆಗ್ಲಕ್ಕ ಅದು ಲೇಟ್ ಆಗ್ಬಿಡ್ತೈತಿ. ಆಯ್ತಾ?
ಅಯ್ಯ, TV ತರ್ಬೇಕಾದ್ರೆ ಯಾರ ಹತ್ರ ಪರ್ಮಿಷನ್ ಕೇಳಕ್ ಹೋದ್ವು ಎಲ್ಲ ಪ್ರಾಣಿಗಳು? ಸಿಂಹದ ಹತ್ರ ಪರ್ಮಿಷನ್ ತಗೊಳಕ್ ಹೋದ್ವು. ಸಿಂಹ ಏನ್ ಷರತ್ ಮಾಡ್ತು? TV ತರ್ಲಾಕ ಒಪ್ಕೋತ, ಹೌದಿಲ್ಲ ಸಿಂಹ? ಅದಕ್ಕ ಏನ್ ಷರತ್ ಹಾಕ್ತಾವಕ್ಕ? ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ TV ತರೋಣ, ಆದ್ರೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾತ್ರ ನಾವು ನೋಡೋದು ಅಂತ ಹೇಳಿ ಎಲ್ಲಾ ಪ್ರಾಣಿಗಳಿಗೆ ಏನ್ ಮಾಡ್ತು? ಷರತ್ ಹಾಕ್ತಾವ. ಇಲ್ಲಿ ಈ ಪಾಠಗಳು ಬರುವಂತಹ ಒಂದ್ ಎರಡ್ ಮೂರು ಪದಗಳ ಅರ್ಥ ಬರ್ಕೊ. ಬರ್ತೀಯ? ಮನರಂಜನೆ. ಮನರಂಜನೆ ಅಂದ್ರೆ ಏನು? ಮನರಂಜನೆ.
ಆನೆ. ಆನೆ.
ಮನರಂಜನೆ ಅಂದ್ರೆ ಸಂತೋಷ. ಏನು?
ಸಂತೋಷ.
ಸಂತೋಷ. ವಾರ್ತೆ ಅಂದ್ರೆ ಏನು? ವಾರ್ತೆ ಯಾರು ಹೇಳ್ತೀರಿ? ವಾರ್ತೆ, ವಾರ್ತೆ ಕೇಳ್ತೀರಿ ಇಲ್ಲ ಮನ್ಯಾಗ? ವಾರ್ತೆ ಅಂದ್ರೆ ಏನು? ವಾರ್ತೆ ಅಂದ್ರ ಎಲ್ಲಾ ಕಡೆದ ಸುದ್ದಿ ತಿಳಿಸುದನ್ನ ವಾರ್ತೆ. ಸುದ್ದಿ, ವಿಷಯ. ವಾರ್ತೆ ಅಂದ್ರೆ ಏನು? ಸುದ್ದಿ.
ಸುದ್ದಿ.
ಹಾ, ಸುದ್ದಿ. ಸಮೂಹ ಅಂದ್ರ? ಸಮೂಹ. ಸಮೂಹ ಅಂದ್ರ ಗುಂಪು. ಸಮೂಹ ಅಂದ್ರೆ ಏನು?
ಗುಂಪು.
ಹಾ, ಗುಂಪು. ಬರ್ಕೊ.